ರಾಜಾದಿರಾಜ ಸದ್ಗುರುನಾಥ ಮಹಾರಾಜ್ ಕಿ ಜಯ. ಶ್ರೀ ಗುರುದೇವ ದತ್ತ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸದಾನಂದ ಸದ್ಗುರು ಭಾವರಾಜ ಯೋಗಿ ರಾಮನೆಂದವತರಿಸಿದೆ ಭಕ್ತರ ಉದ್ಧಾರಕ್ಕಾಗಿ. ತ್ರೈಲೋಕ್ಯದೊಡೆಯನೇ ಸದ್ಭಕ್ತರು ನಿಮ್ಮ ಕೀರ್ತಿಯನ್ನು ಕೂಗಿ ನಮಸ್ಕಾರ ಗುರುರಾಯ ಶ್ರೀರಾಮಚಂದ್ರ ಯೋಗಿ, ನಮಸ್ಕಾರ ಗುರುರಾಯ ಶ್ರೀರಾಮ. ಜಯ ಜಯ ರಘುವೀರ ಸಮರ್ಥ. ಪಾರ್ವತಿ ಪದೇಶ್ವರ ಮಹಾದೇವ ರಾಜಾ ಸದ್ಗುರುನಾಥ ಮಹಾರಾಜ್ ಕಿ ಜೈ. ಶ್ರೀ ಗುರುದೇವ ದತ್ತ. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಶ್ರೀರಾಮ್ ಜೈ ರಾಮ್ ಜೈ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ಸುಂದರ ಮಾಧವ ಮೇಘ ಶ್ಯಾಮ್, ಜಾನಕಿ ಜೀವನ ರಾಮ ರಾಮ. ಸುಂದರ ಮಾಧವ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ राम जय जय राम. राम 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 सीता राम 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 सीता राम राम राम. ಶಿವಾಯ ನಮೋ ಶಿವಾಯ ನಮೋ ಶಿವ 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 ಹರಾಯ ನಮೋ. ಸಾಂ ಶಿವ ಓಂ ಶಿವ ಶ್ಯಾಮ್ ಶಿವ ಓಂ ಶಿವ ಸಾಂ ಶಿವ ಓಂ ಶಿವ ಸಾಂಬ ಹರ ಹರ. ನಾನಾ ಸುಕೃತಾಂಚೆ ಫಳ तो हा नरदेह केवळ त्याही वदे भाग्य सफळ तरीच सन्मार्ग लागे. जय जय रघुवीर समर्थ. ಪ್ರಥಮದಲ್ಲಿ ನನ್ನ ಆರಾಧ್ಯ ದೈವತವಾಗಿರುವಂತಹ ಶ್ರೀ ಸದ್ಗುರು ಸಮರ್ಥ ರಂಗರಾವ್ ಮಹಾರಾಜರು ಶ್ರೀ ಕ್ಷೇತ್ರ ಕೂಪಗಡ್ಡಿ ಅವರ ದಿವ್ಯ ಚರಣಾರವಿಂದಗಳಿಗೆ ನನ್ನ ಅನಂತ ಅನಂತ ಕೋಟಿ ದಂಡವತ ಪ್ರಣಾಮಗಳನ್ನು ಸಲ್ಲಿಸಿ, ಗ್ರಾಮ ದೇವತೆ ರಾಮಭಕ್ತ ಭಕ್ತಾಗ್ರಣಿ ಆ ಮಾರುತಿರಾಯನ ದಿವ್ಯ ಚರಣಾರವಿಂದಗಳಿಗೆ ನನ್ನ ಅನಂತ ಅನಂತ ಕೋಟಿ ದಂಡವತ ಪ್ರಣಾಮಗಳನ್ನು ಸಲ್ಲಿಸಿ, ಈ ಒಂದು ಸತ್ಸಂಗ ಕಾರ್ಯಕ್ರಮ ಇಷ್ಟೊಂದು ಯಶಸ್ವಿಯಾಗಿ ನಡಲಿಕ್ಕೆ ಪ್ರೇರಣಾಕರ್ತರಾಗಿರುವಂತಹ ಸದ್ಗುರು ಸಮರ್ಥ ರಂಗರಾವ್ ಮಹಾರಾಜರು, ಕಾರಣಕರ್ತರಾಗಿರುವಂತಹ ಕ್ಷೇತ್ರಾಧಿಪತಿ ಶ್ರೀ ಸದ್ಗುರು ಅವಧೂತೇಶ್ವರ ಮಹಾರಾಜರು, ಇವರೆಲ್ಲರ ದಿವ್ಯ ಚರಣಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ, ಇಂಥ ಒಂದು ಅಭೂತಪೂರ್ವ ಕಾರ್ಯಕ್ರಮ ಸತ್ಸಂಗ ಶತಮಾನಗಳನ್ನು ಇವತ್ತಿನ ದಿವಸ ಮುಗಿಸಿ ಆಚರಿಸ್ಲಿಕ್ಕತ್ತದ.
ಜೋ ಸಂತಾಶ ಶರಣ ಗೇಲಾ ತೋ ಸಂತತಿ ಹೋವುನಿ ಠೇಲ. ಸಮರ್ಥರಂತಾರ, ಸಂತರಿಗೆ ಯಾರು ಶರಣ ಹೋಗ್ಯಾರಲ್ಲ ಅವ್ರು ಏನಾಗ್ತಾರ ಅಂದ್ರೆ ಸಂತರೇ ಆಗಿಬಿಡ್ತಾರ. ಹಂಗ ಇಂಥ ಒಂದರ ಸಂತರ ಮಹಿಮೆಯನ್ನು ನಾವು ಸರ್ವಸಾಧಾರಣ ನೂರು ಸತ್ಸಂಗಗಳಲ್ಲಿ ಶ್ರವಣ ಮಾಡೆವು. ಈ ಶ್ರವಣ ಮಾಡಲಿಕ್ಕೆ ಮುಖ್ಯ ಪಾತ್ರ ಯಾರ್ದಪ್ಪ ಅಂದ್ರೆ ನಮ್ಮ ಸಾರವಾಡ ಶಾಸ್ತ್ರಿಯವ್ರದ್ದು. ನೂರು ಸತ್ಸಂಗಗಳನ್ನು ಇಂಥ ಈ ಒಂದು ವಯಸ್ಸಿನೊಳಗೆ ಬಂದು ಇಲ್ಲಿ ನಡೆಸಿಕೊಟ್ಟಾರಲ್ಲ, ಅವರ ಪಾದಾರವಂದಿಗಳಿಗೆ ನನ್ನ ದಂಡ ದಂಡವತ್ತ ಪ್ರಣಾಮಗಳು. ಇವತ್ತಿನ ಈ ಒಂದು ಕಾರ್ಯಕ್ರಮದ ಅಧಿಪತಿಗಳಾಗಿರುವಂತಹ ಈ ಒಂದು ಸಭೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪರಮ ಪೂಜ್ಯ ಶ್ರೀ ವಿಶ್ವನಾಥ್ ಗುರು ಮಹಾರಾಜರ ದಿವ್ಯ ಚರಣಾರವಿಂದಗಳಿಗೆ ನನ್ನ ಅನಂತ ಅನಂತ ದಂಡವತ ಪ್ರಣಾಮಗಳನ್ನು ಸಲ್ಲಿಸಿ, ಸತ್ಸಂಗದಲ್ಲಿ ಕೂಡಿರುವಂತಹ ಹಲಗಣೆಯ ಎಲ್ಲ ಗುರುಬಂಧುಗಳಿಗೆ, ತಾಯಂದಿರಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ, ಜೀವನದ ಒಂದು ಸತ್ಯವನ್ನು ತಿಳ್ಕೊಳ್ಳಿಕ್ಕೆ ನಾವು ನೂರು ನೂರು ಸತ್ಸಂಗಗಳಲ್ಲಿ ಭಾಗವಹಿಸಿದೆವು. ಬದಲಾವಣೆ ಆಗಬೇಕು ಅನ್ನುವಂಥದ್ದು ಮಹಾತ್ಮರ ಒಂದು ಇಚ್ಛೆ ಅದ. ಕೇವಲ ಕೇಳಿ ಬಿಡುವ ಸಂಬಂಧ ಸತ್ಸಂಗ ಅಲ್ಲ, ಕೇಳಿದ್ದನ್ನು ಮನನ ಮಾಡಬೇಕು, ಮನನ ಮಾಡಿದ್ದನ್ನು ನಿಧಿ ಧ್ಯಾಸಕ್ಕೆ ಹಚ್ಕೋಬೇಕು. ಆಮೇಲೆ ನಮ್ಮ ಸ್ವರೂಪದ ಒಂದು ಸಾಕ್ಷಾತ್ಕಾರದ ಮಾತು ಬರ್ತದ. ಇಷ್ಟೆಲ್ಲ ಆಗಬೇಕಾದ್ರೆ ಇಷ್ಟೊಂದು ಸತ್ಸಂಗ ಕಳೆದ ಮೇಲೆ ನಮ್ಮಲ್ಲಿ ಭಕ್ತಿ, ಜ್ಞಾನ ಮತ್ತು ವೈರಾಗ್ಯ ಈ ಮೂರು ಗರಿಷ್ಠ ಮಟ್ಟಕ್ಕೆ ಹೋಗಿ ಮುಟ್ಟಬೇಕು. ಭಕ್ತಿ ಹೆಂಗಿರ್ಬೇಕಂದ್ರೆ, ಸದ್ಗುರುನಾಥ ಅಂದ್ರೆ ನನ್ನ ಪ್ರಾಣ. ಏನ್ರಿ, ಸದ್ಗುರುನಾಥ ಅಂದ್ರೆ ಪ್ರಾಣ. ಪ್ರಾಣಾಸಿ ನ ಕರಾವೇ ನಿರ್ವಾಣ. ಹೆಂಗ ನಮ್ಮ ಪ್ರಾಣವನ್ನು ನಾವು ಬಿಡ್ಲಿಕ್ಕೆ ಯಾವಾಗಲೂ ತಯಾರಾಗುವುದಿಲ್ಲ, ಹಂಗ ಸದ್ಗುರುನಾಥನ ಮೇಲೆ ಇಷ್ಟೊಂದು ಪ್ರೇಮ ಮಾಡಬೇಕಲ್ಲ. ಕೇವಲ ಸದ್ಗುರುವಿನ ಸಂತೋಷಕ್ಕಾಗಿ ಬದುಕಬೇಕು. ಅವಾಗ ಸಶಿಷ್ಯ ಸಶಿಷ್ಯ ಅಂತಾರೆ. ಒಬ್ಬ ಗುರುವಿಗೆ ಶಿಷ್ಯರು ಅನೇಕರು ಇರ್ತಾರ, ಅನೇಕರು ಇರಬಹುದು. ಆದ್ರೆ ಸಶಿಷ್ಯರು ಅನ್ನುವಂಥವ್ರು ಕೇವಲ ಬೆರಳ ಎಣಿಕೆಯಷ್ಟು ಮಾತ್ರ ಸಿಗ್ತಾರೆ.
ಹೆಂಗೆ ಸಮರ್ಥ ರಾಮದಾಸ್ ಮಹಾರಾಜರಿಗೆ ಕಲ್ಯಾಣ ಸ್ವಾಮಿ, ಉದ್ಧವ ಗೋಸಾವಿ, ವೀಣಾಬಾಯಿ, ಅಕ್ಕ ತಾಯಿ, ಸಮರ್ಥರಿಗೆ ನಲವತ್ತು ಮಂದಿ ಅಂಥ ಒಂದು ಸಶಿಷ್ಯರ ಒಂದು ಬಳಗಿತ್ತು ಅವರಿಗೆ ಅಂಥೇಳಿ ರಾಮದಾಸಿ ಸಂಪ್ರದಾಯವನ್ನು ಕಟ್ಟಿದ್ರು ಅವರು. ಅದಕ್ಕೆ ದಶಕ ಐದು ಸಮಾಸ ಮೂರು ಸಶಿಷ್ಯರ ಲಕ್ಷಣ ಹೇಳುವತ್ನಾಗ ಸಮರ್ಥರಂತಾರ. ಸಶಿಷ್ಯರ ಲಕ್ಷಣ ಏನಪ್ಪ ಹಂಗಾರ ಅಂದ್ರ ಸೂರ್ಯ ಮುಖ್ಯ ಸಶಿಷ್ಯಾತೆ ಲಕ್ಷಣ, ಸದ್ಗುರು ವಚನಿ ವಿಶ್ವಾಸ ಪೂರ್ಣ, ಅನನ್ಯ ಭಾವೇ ಶರಣ ತ್ಯಾನಾವ ಸಶಿಷ್ಯ. ಸಶಿಷ್ಯರ ಮುಖ್ಯ ಲಕ್ಷಣ ಏನಂತಾರ ಸಮರ್ಥರು ಅಂದ್ರ ಸದ್ಗುರು ವಚನಿ ವಿಶ್ವಾಸ ಪೂರ್ಣ. ಗುರುನಾಥನ ಒಂದು ವಚನದ ಮೇಲೆ ಇಷ್ಟೊಂದು ವಿಶ್ವಾಸ ಇರಬೇಕಲ್ಲ. ನಮ್ಮ ಮಹಾರಾಜರು ಅಂತಿದ್ರು, ರಂಗರಾವ್ ಮಹಾರಾಜರು, ಶಿಷ್ಯ ಅಂದ್ರೆ ಹೆಂಗಿರ್ಬೇಕಂದ್ರ ಸದ್ಗುರುನಾಥ ಪೂರ್ವಕ್ಕೆ ಹೊಂಡು ಸೂರ್ಯ ಪಶ್ಚಿಮಕ್ಕೆ ಹೊಂಡತಾನಂದ್ರು ಸಹಿತ ಹೌದ್ರಿ ಮಹಾರಾಜರು ಅನ್ಬೇಕು. ಇದು ಇದು ಅದಂಗ್ರಿ ಮಹಾರಾಜ್ರ ಅಂತಂದ್ರೆ ಅವನು ಸತ್ಶಿಷ್ಯ ಅಲ್ಲ. ನಮ್ಮಲ್ಲಿ ರಾಮಣ್ಣ ಮುತ್ಯ ಅಂತೇಳಿ ಒಬ್ಬವ ಶ್ರೇಷ್ಠ ಶಿಷ್ಯ ಇದ್ದ. ಅವನು ಕೇಳಿದ್ರು, ರಾಮ, ಸದ್ಗುರುವಿಗೆ ಯಾವ ಹೂವು ಸೇರ್ತದ ಅಥವಾ ಯಾವ ಹೂ ಏರ್ತದ, ಯಾವ ಹೂ ಏರೋದ್ರಿಂದ ಸದ್ಗುರುಗಳಿಗೆ ಸಂತೋಷ ಆಗ್ತದ ಹೇಳು ಅಂತಂದು ಹೇಳಿ ಅಂದ್ರು. ಯಪ್ಪ ಮಲ್ಲಿಗೆ ಹೂವು ಅಂದ, ಗುಲಾಬಿ ಹೂವು ಅಂದ, ಎಷ್ಟು ತನಗೆ ಗೊತ್ತಿರ್ತಾವ ಎಲ್ಲ ಹೂವುಗಳು ಹೆಸರು ಹೇಳಿದ. ಯಾವ ಹೂವು ಹೇಳಿದ್ರು ಸಹಿತ ನಮ್ಮ ಮಹಾರಾಜರು ಹ್ಞೂ ಹ್ಞೂ ಅಂತಿದ್ರು. ಯಾವ ಹೂವು ಹೇಳಿದ್ರು ಸಹಿತ ಅಲ್ಲ ರಾಮ ಅಲ್ಲ ರಾಮ ಅಂತಿದ್ರು. ಕಡೆಕೆಯಪ್ಪ ನನಗೆ ಗೊತ್ತಿದ್ದದ್ದು ಎಲ್ಲರೂ ಹೂ ಮುಗಿದು ನೀನೇ ಹೇಳಬೇಕಂದ. ನೋಡ ರಾಮ, ಸದ್ಗುರುನಾಥ ಹೇಳಿದಂತಹ ಮಾತಿಗೆ ಯಾವ ಶಿಷ್ಯ ಹೂ ಅಂತಲ್ಲ, ಆ ಹೂ ಮಾತ್ರ ಸದ್ಗುರು ಸೇರ್ತದೆ. ಇವತ್ತು ಹೆಂಗಾಗ್ಯದ ಅಂದ್ರೆ ಸದ್ಗುರುಗಳಿಗೆ ಬುದ್ಧಿ ಹೇಳುವಂಥ ಶಿಷ್ಯರು ತಯಾರಾಗ್ಯಾರ. ಅವರವ್ರು ಅಂತಾರ, ಏನ್ರಿ ನಮ್ಮ ಮಹಾರಾಜರಿಗೆ ಮೊದಲು ಪಾಡಿದ್ರಿ ಅಂತ, ಈಗ ಯಾಕೋ ಒಂದು ಸ್ವಲ್ಪ ಹೆಂಗೆ ಎತ್ತರ ಮಾಡ್ಲಕತ್ತಾರ್ರಿ ಅದು. ನಾವೆಲ್ಲ ಮಂದಿ ಹೋಗಿ ಅವ್ರಿಗೆ ಒಂದು ಸ್ವಲ್ಪ ಬರೇ ಸರಿಯಾಗಿ ಹೇಳ್ಬೇಕಾಗ್ಯದ್ರಿ ಅದು. ಅಂದರೆ ಇದು ಶಿಷ್ಯರ ಲಕ್ಷಣನೂ ಅಲ್ಲ, ಸದ್ಗುರುಗಳ ಲಕ್ಷಣನೂ ಅಲ್ಲ. ಸದ್ಗುರುಗಳ ಶಿಷ್ಯರಿಂದ ಬುದ್ಧಿ ಹೇಳುವ ಮಟ್ಟಕ್ಕೆ ಹೋಗ್ತಾರೆ ಅಂದ್ರೆ ಅವ್ರು ಸದ್ಗುರುಗಳಂತೂ ಅಲ್ಲೇ ಅಲ್ಲ.
ಸದ್ಗುರುಗಳಿಗೆ ತನ್ನ ಗುರುವಿಗೆ ಬುದ್ಧಿ ಹೇಳ್ತನಂತ ತಯಾರಾದಂಥ ಶಿಷ್ಯರವ್ರು ಶಿಷ್ಯರು ಅಲ್ಲ. ಇವ್ರದೆಲ್ಲ ಹೆಂಗಾಗ್ತದೆ ಅಂದ್ರೆ, ಬಳ್ಳಿ ಗುರುಡರು ಕೂಡಿ ಹಳ್ಳವನ್ನು ಬಿದ್ದಂತೆ ಒಳ್ಳೆಯ ಗುರುವಿನ ಉಪದೇಶವಿಲ್ಲದಿರೆ ಎಲ್ಲಿಯೇ ಸರ್ವಜ್ಞ, ಎಲ್ಲಿಯೇ ಮುಕ್ತಿ ಸರ್ವಜ್ಞ. ಮುಕ್ತಿ ದೂರ ಉಳಿತು. ಇಹ ಮತ್ತು ಪರ ಎರಡರ ಎರಡರಲ್ಲಿಯೂ ಸಹಿತ ಅವ್ರಿಗೆ ಆನಂದ ಸಿಗುವುದಿಲ್ಲ. ನಮಗೆ ಹೆಂಗಿರ್ಬೇಕು? ಪರಮಾರ್ಥ ಮಾಡ್ತೇವಂದ್ರೆ ನಾವು ಸಂಸಾರ ಬಿಟ್ಟು ಮಾಡ್ಲಿಕ್ಕತ್ತಿಲ್ಲ. ಸಂಸಾರ ಹಿಡ್ಕೊಂಡು ನಾವು ಪರಮಾರ್ಥ ಮಾಡ್ತೇವಂದ್ರೆ ನಮ್ಮ ಸಂಸಾರನೂ ಸುಖಮಯ ಆಗಿರಬೇಕು, ಪರಮಾರ್ಥನೂ ಸುಖಮಯ ಆಗಿರಬೇಕು. ಇವೆರಡೂ ಆಗಬೇಕಾದ್ರೆ ಏನು ಮಾಡ್ಬೇಕಂದ್ರೆ ಸೂರ್ಯ ಪ್ರಪಂಚ ಕರಾವ ನೇಮಕ. ಸಮರ್ಥರಂದ್ರು ಪ್ರಪಂಚ ಕರಾವ ನೇಮಕ ಪಹಾವ ಪರಮಾರ್ಥ ವಿವೇಕ ಜೇಣೆ ಕರಿತ ಉಭಯಲೋಕ ಸಂತುಷ್ಟ ಹೋತಿ. ನಾವು ಪರಮಾರ್ಥಿಕರು ಹೆಂಗೆ ಮಾಡ್ಬೇಕಂದ್ರೆ ತಾಯಿಗಳೇ, ಒಂದು ನಿಯಮದಿಂದ ಪ್ರಪಂಚ ಮಾಡಬೇಕು. ಮನಸ್ಸಿಗೆ ಬಂದಾಗ ಮಾಡೋದು ಪ್ರಪಂಚ ಅಲ್ಲ. ಪ್ರಪಂಚ ಒಂದು ನಿಯಮದ, ಅದಕ್ಕೆ ಹೆಂಗೆ ಮಾಡಬೇಕು ಅನ್ನುವಂಥದ್ದು ನಿಯಮದ. ಪುರಂದರದಾಸರಂದ್ರು ಹಂಗ ಸಂಸಾರದ ಹೆಂಗೆ ಬರ್ದಿತ್ತು ಸೌ ಪ್ರಾಚೀನದಲ್ಲಿ ಹಂಗ ಇರಬೇಕು, ಹೌದಲ್ಲ?
ಸಂಸಾರದಲ್ಲಿ
ಹಂಗ ಇರಬೇಕು ಸಂಸಾರದಲ್ಲಿ ಹೆಂಗ ಬರದೀತೋ ಪ್ರಾಚೀನದಲ್ಲಿ ಹಂಗ ಇರಬೇಕು, ಹಂಗ ಇರಬೇಕು, ಹೆಂಗ ಹಂಗ ಇರಬೇಕು ಸಂಸಾರದಲ್ಲಿ ಹೆಂಗೆ ಬರದೀತೋ ಪ್ರಾಚೀನದಲ್ಲಿ ಹಂಗ ಬರದಿ ಸಂಸಾರದಲ್ಲಿ ಹೆಂಗೆ ಬರದೀತೋ ಹೋ ಹಂಗ ಇರಬೇಕು. ಸ್ವಲ್ಪ ತಡ್ರಿ ಅನ್ಕತ್ತ,
ದಯಮಾಡಿ ಮಾತಾಡಬೇಡಿ, ದಯಮಾಡಿ ಶಾಂತತೆ ಕಾಪಾಡಿ.
ಹಂಗಿರ್ಬೇಕು ಸಂಸಾರದಾಗ ಅಂತಾರ ಅವ್ರು. ಹೆಂಗಿರ್ಬೇಕು? ಹೆಂಗ ಬರದೀತೋ ಪ್ರಾಚೀನದಲ್ಲಿ. ಹಿಂದಕ್ಕೂ ಸಂಸಾರ ಬಹಳಷ್ಟು ಮಂದಿ ಮಾಡಿ ಹೋಗ್ಯಾರ. ಋಷಿ ಮುನಿಗಳ ಬದಲು ಮಾಡಿಕೊಂಡು ಸಂಸಾರ ಮಾಡ್ಯಾರ.
ಒಬ್ಬೊಬ್ರು ಹೆಂಡ್ರ ಅಲ್ಲಿ ಇಬ್ಬಿಬ್ರು ಮೂರು ಮೂರು ನಾಲ್ಕು ನಾಲ್ಕು ಮಂದಿ ಹೆಂಡ್ರ ಕಟ್ಕೊಂಡು ಸಂಸಾರ ಮಾಡ್ಯಾರ. ಅದ್ರ ಜೊತೆನೂ ಸದ್ಗತಿನೂ ಹೊಂದ್ಯಾರ, ಜಗತ್ತಿನ ಕಲ್ಯಾಣದ ಕಾರ್ಯನೂ ಮಾಡ್ಯಾರ. ಹೆಂಗೆ ಮಾಡಿರ್ಬೇಕು? ಹಂಗ ಮಾಡಿರಬೇಕು ಸಂಸಾರದಲ್ಲಿ, ಹೆಂಗೆ ಬರದೀಕೋ ಪ್ರಾಚೀನದಲ್ಲಿ, ಹಂಗ ಇರಬೇಕು ಸಂಸಾರದಲ್ಲಿ, ಹೆಂಗೆ ಬರದೀತೋ. ಹಾ, ನಾ ಹೆಂಗಂತ ನಂಗೆ ಅನ್ಬೇಕು. ಹೆಂಗ ಬರ್ದಿತ್ತಪ್ಪ ಹಂಗಾರ? ಅವ್ರಂತಾರ ಪುರಂದರದಾಸರು, ಆಡುವ ಮಕ್ಕಳು ಮನೆಯ ಕಟ್ಟಿದರು, ಆಡುವ ಮಕ್ಕಳು ಮನೆಯ ಕಟ್ಟಿದರು, ಆಟ ಸಾಕೆಂದು ಮುರಿದು ಓಡಿದರು, ಆಟ ಸಾಕೆಂದು ಮುರಿದು ಓಡಿದರು. ಹಂಗ ಇರಬೇಕು ಸಂಸಾರದಲ್ಲಿ, ಹೆಂಗ ಬರದೀತೋ ಪ್ರಾಚೀನ, ಹಂಗ ಇರಬೇಕು ಸಂಸಾರದಲ್ಲಿ, ಹ್ಯಾಂಗ ಬರದೀತೋ ಪ್ರಾ ಓ ಆಡುವ ಮಕ್ಕಳು ಮನೆಯ ಕಟ್ಟಿದರು, ಆಟ ಸಾಕೆಂದು ಮುರಿದು ಓಡಿದರು. ಹಿಂದಕ್ಕೆ ನಾವು ಸಣ್ಣ ಹುಡುಗರು ಇದ್ದಾಗ ಹಳ್ಳದ ದಂಡಿಗೆ ಉಸುಕಲೆ ಮನೆ ಕಟ್ತಿದ್ದೇವೆ, ನೆನಪದ ನಿಮಗೆ? ತಾಯಿಗಳು ನಿಮಗೂ ನೆನಪದ ಇಲ್ಲ? ಕಾಲಿಡುವುದು, ಅದ್ರ ಮೇಲೆ ಹಸಿ ಉಸುಕು ಹಾಕೋದು, ದಪ್ಪ ದಪ್ಪ ಮಡಿದು ಕಾಲು ತೆಗೆದು ಒಂದು ಮನೆ ಆತೆ, ಹೌದಲ್ ಸದು? ಮತ್ತೆ ಮಗ್ಲ ಕಾಲು ಹಿಡಿದು ಮತ್ತೆ ಉಸುಕು ಕಟ್ಟೋದು, ಅದ್ರಾಗೆ ಇಬ್ಬರು ಗಂಡ ಹೆಂಡತಿ ಆಗೋದು, ಒಂದೆರಡು ಮಕ್ಕಳು, ಒಂದೆರಡು ಎತ್ತ, ಐದು ಅಡಿಗೆ ಮನೆ, ಇದು ಪಡಸೆಲಿ ಅಂತೆಲ್ಲ ಎಷ್ಟು ಚಂದ ಆಡ್ತಿದ್ರಂದಿ ಅವರು. ಮತ್ತು ಅವ್ ಗಂಡ ಆದವ ಹೇಳವ, ಅವ್ರೇನು ಹೆಣ್ಣು ಗಂಡು ಹಿಂಗೆ ಇರ್ತಿದಿಲ್ಲ, ಗಂಡಸಲೇ ಗಂಡ ಆಗ್ಬೇಕಂತ ಹಿಂಗೇನಿಲ್ಲ, ಒಟ್ಟ ಅದ್ರಾಗ ಒಬ್ರು ಗಂಡ ಒಬ್ರು ಹೆಣ್ಣು. ಇಲ್ಲ ಇಲ್ಲೇ ನಾ ಬಜಾರ್ಗೆ ಹೋಗಿ ಬರ್ತೇನೆ, ಬರೋದಕ್ಕೆ ಅಡಿಗೆ ಆಗಿರ್ಬೇಕು ನೋಡ ಅಂತ ನಾವು ಮಾಡ್ತೀನಿ ರೀ ಮಾಡ್ತೀನಿ ರೀ. ಹೋದಾಗ ಕೈ ಚೀಲ ತಗೊಂಡು ಹೋದಾಗ ಮಾಡವ, ಬಂದಾಗ ಮಾಡವ. ಆಗೈತಿಲ್ಲ ಊಟ, ಅಡಿಗೆ ಆಗ್ಯದಿಲ್ಲ, ಅದು ಆಗೈತ್ರಿ ಆಗೈತ್ರಿ, ತಾಟ ಹಾಕಿದ್ರಿ ಅದು ಕುತ್ಕೊಂಡು ಊಟ ಮಾಡೋರು. ಅಷ್ಟು ಅನ್ನೋದಕ್ಕೆ ಅವ್ರ ಎರಡಾಗಿರೋದು. ಏ ಹುಡುಗರೇ ಬರೇ ಊಟಕ್ಕಂತ ಒದ್ರ ಹಾಕಿತ್ತು. ಒದರಿದ ಕೂಡಲೇ ಸುಮ್ಮ ಹೋಗ್ಬೇಕಿಲ್ರಿ ಮಹಾರಾಜ್ರೆ, ಅದನ್ನ ಕಾಲೇ ಒದ್ದ ಏನ ಓಡ್ಕೊತ ಹೋಗೋರು. ಕಟ್ಟು ಹೊತ್ನ್ಯಾಗೂ ಸಂತೋಷ ಇತ್ತು ಅವ್ರಿಗೆ, ಕಾಲೇ ಒಂದು ಕೆಡು ಹೊತ್ನ್ಯಾಗೂ ಸಂತೋಷ ಇತ್ತು. ಹಂಗ ಇರಬೇಕು ಸಂಸಾರದಲ್ಲಿ, ಹೆಂಗೆ ಬರದೀತೋ ಪ್ರಾಚೀನದಲ್ಲಿ, ಹಂಗ ಇರಬೇಕು ಸಂಸಾರದಲ್ಲಿ, ಹೆಂಗೆ ಬರದೀತೋ.
ಹಂಗ ಇರಬೇಕು ಸಂಸಾರದಲ್ಲಿ, ಈತೋ ಪ್ರಾಚೀನದಲ್ಲಿ. ಓ ಪಕ್ಷಿ ಬಂದಿತು ಅಂಗಳದಲ್ಲಿ, ಪಕ್ಷಿ ಬಂದಿತು ಅಂಗಳದಲ್ಲಿ, ಆ ಕ್ಷಣ ಹಾರಿ ಹೋಯಿತು ಎಲ್ಲಿ, ಆ ಕ್ಷಣ ಹಾರಿ ಹೋಯಿತು ಎಲ್ಲಿ. ಹಂಗ ಇರಬೇಕು ಸಂಸಾರದಲ್ಲಿ, ಹೆಂಗೆ ಬರದೀತೋ ಪ್ರಾಚೀನದಲ್ಲಿ, ಹಂಗ ಇರಬೇಕು. ಓ ಅಂಗಳದಾಗ ಜ್ವಾಳ ಗೀಳ ಒಣಕಲಿಕ್ಕೆ ಹಾಕಿರ್ತೇವೆ, ಗುಬ್ಬಿಗಳು ಪಕ್ಷಿಗಳು ಬಂದು ಕೂಡ್ತಾವ, ಮನ್ಸಿಗೆ ಬಂದಷ್ಟು ತಿಂತಾವ, ತಿಂದು ನಮಗತ್ತೆ ಕಟ್ಕೊಂಡು ಹೋಗ್ಬೇಕಂತಂತವನು. ಹೊಟ್ಟೆ ತುಂಬುವಷ್ಟು ತಿಂತಾವ, ತಿಂದು ಹಾರಿ ಹೋಗಿಬಿಡ್ತಾವ. ಅದು ಯಾವ ಕಡೆಯಿಂದ ಬಂದಿನ ಆ ಕಡೆ ಹಾರುದಿಲ್ಲ ಅವು, ತಮಗೆ ಎಲ್ಲಿ ಬೇಕು ಅಲ್ಲಿ ಹಾರ್ತಾವ ಸ್ವಚ್ಛಂದಾಗಿ. ನಾವು ಹಂಗಿಲ್ಲ, ನಮಗಾಗಬೇಕು, ನಮ್ಮ ಮಕ್ಕಳಿಗೆ ಆಗ್ಬೇಕು, ನಮ್ಮ ಮೊಮ್ಮಕ್ಕಳಿಗೆ ಆಗ್ಬೇಕು. ಒಬ್ಬ ಸಾಹುಕಾರ ಗಳಿಸಿದಂತ ಕಾರ್ ಕಾರ್ಕುಂಡ್ರಿಗೆ ಹೇಳಿದ, ನನ್ನ ಗಳಿಕೆ ಎಷ್ಟಾಗ್ಯದ ನೋಡ್ರು ಅಂತದಂತ. ಅವಾಗೇನು ಕಂಪ್ಯೂಟ್ರ್ ಇದ್ದಿದ್ದಿಲ್ಲ, ಅವರಾದ್ರು ಸಾಹುಕಾರ ನಿಮ್ಮ ಗಳಿಕೆ ನೋಡ್ಬೇಕಾದ್ರೆ ಒಂದು ಹದಿನೈದು ಮಂದಿ ಕೆಲಸ ಮಾಡ್ಬೇಕಾಗ್ತದೆ, ಹದಿನೈದು ದಿವಸ ಮಾಡ್ರಿ ಅಂತಂದ್ರೆ. ಹದಿನೈದು ದಿವಸ ಎಲ್ಲ ಲೆಕ್ಕಪತ್ರ ಮಾಡಿ ಹದಿನೈದನೇ ದಿವಸ ಹೇಳಿದರು, ನಿಮ್ಮ ಗಳಿಕೆ ಎಷ್ಟಾಗ್ಯದಂದ್ರೆ ಸಾಹುಕಾರ ಹದಿನೆಂಟು ತಲೆ ಕೂತು ತಿನ್ನುವಷ್ಟಾಗ್ಯದ ನೋಡ್ರಿ ಅದು. ಹೌದಾ? ನಾ ಮತ್ತಿನ್ನು ಹತ್ತೊಂಬತ್ತನೇ ತಲೆ ಗತಿ ಏನು ಅಂತ. ಅಂದ್ರೆ ಸಂಸಾರ ಹೆಂಗೆ ಮಾಡ್ಬೇಕನ್ನುವಂಥದ್ದು ಯಾವ್ದು ಕಲಿಸ್ತದಂದ್ರೆ ಮಹಾತ್ಮರು ಹೇಳ್ತಾರೆ, ಹಂಗ ಇರಬೇಕು ಸಂಸಾರದಲ್ಲಿ, ಹೆಂಗೆ ಬರದೀತೋ ಪ್ರಾಚೀನದಲ್ಲಿ, ಹಂಗ ಇರಬೇಕು ಸಂಸಾರ. ಹಾ, ಸಂತೆ ನೆರೆಯಿತು ಆ ಕ್ಷಣದಲ್ಲಿ, ಪಂಥಸ್ಥರೋದರು ತಮ್ಮ ತಮ್ಮನಿಗೆ, ಹಂಗ ಇರಬೇಕು ಹೆಂಗ ಬರದೀತೋ. ಅವ್ರಿಗೆ ಸರ್ ಏನಾಗ್ಯದ, ಕುಲಕರ್ಣಿ ಯಾರ್ದು ಇವ್ರದು ಕಾಕಾರ್ದು ವಯಸ್ಸು ಭಾಳ ಆಗ್ಯದ, ಅದಕ್ಕೆ ಎತ್ತಿ ಕೊಡಬೇಕು ಅಂತೇಳಿ ಅವ್ರದ್ದು.
ಸಂತಿ ಒಳಗ ಎಲ್ಲರೂ ಸಂತಿಗೆ ಹೋಗಿರ್ತಿರ್ತಾಯಿಗಳ, ನೀವೆಲ್ಲ ಎಲ್ಲ ಕಾಯಿಪಲ್ಲೆ ಗೀಪಲ್ಲೆ ತೊಗೊಂಡು ಹೋಗಿ ನಿಮ್ಮ ನಿಮ್ಮ ಜಾಗದಾಗ ಕೂಡ್ತೀರಿ. ಒಮ್ಮೊಮ್ಮೆ ತಕ್ಕಡಿ ಒಯ್ದಿರ್ತೀರಿ, ಒಮ್ಮೊಮ್ಮೆ ಕಲ್ಲು ಒಯ್ದಿರುದಿಲ್ಲ, ಏನೋ ಆಗಿರ್ತದೆ. ಆ ಮಗ್ಗಲ್ನ ಅವ್ನಿಗೆ ತಕ್ಕಡಿ ಕೊಡ ಅಂತಂತೀರಿ, ಕಲ್ಲು ಕೊಡ ಅಂತೀರಿ, ತೂಗ ಮಾಡಿ ಕೊಡ್ತೀರಿ ಅಂತೀರಿ. ನಿಮ್ಮ ಸಂಸಾರ ಸುದ್ದಿ ಎಲ್ಲ ಅಲ್ಲಿ ಮಗ್ಗಲು ಮಾತಾಡ್ತೀರಿ, ಗಂಡ ಹಂಗಿದ್ದಾನ, ಅವು ಹಿಂಗಿದ್ದಾರೆ, ಏನೇನ್ರೆ ಮಾತಾಡಿ ಮಾತಾಡಿ ಸಂಜೆ ಆಗ್ತದ, ನಡೀತನವ ನಮ್ಮ ಮನೆಗೆ ಅಂತೇಳಿ ಸರ ಸರ ಹೋಗಿಬಿಡ್ತೀರಿ. ಏ ಈ ಜಾಗ ನಾವು ಮುಂಜಾನೆ ಇದೆ ಅಂದ್ರೆ ಈ ಜಾಗ ನಾವು ಕ ಟೆನೆನ್ಸಿ ಹಚ್ಬೇಕಂತಂದ್ರೆ ಇಲ್ಲ, ಹಂಗ ಇರಬೇಕು ಸಂಸಾರದಲ್ಲಿ, ಹೆಂಗೆ ಬರದೀತೋ ಪ್ರಾಚೀನದಲ್ಲಿ ಹಾಗೆ ಇರಬೇಕು. ಓ ಹಂಗಿರ್ಬೇಕಂತಾರ ನಾವು. ಅದಕ್ಕೆ ಪುರಂದರದಾಸರಂತಾರ, ಈ ಸಂಸಾರ ಅವ್ರು ಹೆಂಗೆ ಮಾಡಿದ್ರಲ್ಲ ಹಂಗೆ ಮಾಡುವಂಥ ಒಂದು ವಿವೇಕ ನನಗೆ ಕೊಡಪ್ಪ ಭಗವಂತ ಅಂತ ಕೇಳ್ತಾರೆ. ಈ ಪ್ರ ಈ ಒಂದು ಸತ್ಸಂಗ ಏನದಲ್ಲ, ಈ ನೂರು ಸತ್ಸಂಗ ನಾವು ಮಾಡೋದ್ರಿಂದ ನಮಗೇನಾಗ್ಬೇಕಂದ್ರೆ ಸಂಸಾರದಾಗ ಇರಬೇಕು, ಇದ್ರೂ ಇರ್ಲಾರ್ದಂಗೆ ಸಂಸಾರ ಮಾಡಿರ್ಬೇಕು. ಮತ್ತು ನೀವು ಅಲ್ಲೂ ಕುಬಿನ ಮಾಡೋದು, ಇಲ್ಲಿ ಬಂದು ನಾವು ಆಗ ಏನಪ್ಪ ಅಂದ್ರೆ ಅಗದಿ ಮುಂದೆ ಹೊಕ್ಕ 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 ಎಲ್ಲ ಮಾಡೋದು ಖರೆ. ಒಂದು ಸ್ವಲ್ಪ ಹೆಚ್ಚು ಲೇಟ್ ಆದ ಕೂಡಲೇ ಯಾವಾಗ ಮನೆಗೆ ಹೋಗ್ಬೇಕು ಮನೆ ಮನೆ ಕಡೆ ಚಿಂತೆ ಅಂದ್ರೆ ನೀವು ಭಗವಂತ ಆ ಕಡೆ ಏನೋ ಅಂತಾರಲ್ಲ, ಅಗಸರನ್ನ ಏನೋ ಅಂತಾರಲ್ರಿ, ಹಾಂ, ಆ ಕಡೆ ಇಲ್ಲ ಆ ಕಡೆ ಇಲ್ಲ ಈ ಕಡೆ ಇಲ್ಲ ಆಗ್ತದೆ. ಇವನ್ನೆಲ್ಲ ಈ ಒಂದು ನೂರು ಸತ್ಸಂಗದೊಳಗೆ ಮಹಾತ್ಮರು ನಮಗೆ ತಿಳಿಸ್ಕೊಟ್ರು. ಏನು ಇದು ಈ ಸತ್ಸಂಗ ಎಷ್ಟು ವರ್ಷ ಅದು? ನೂರು ಸತ್ಸಂಗ. ನೂರು ಸತ್ಸಂಗ ಅಂದ್ರೆ ಒಂದು ಎಂಟು ವರ್ಷ ನಾಲ್ಕು ತಿಂಗಳು. ಇದಕ್ಕಿಂತ ಒಂದು ಹೆಚ್ಚಿಂದದ ನಿಮಗೆ ಹೇಳ್ಬೇಕಂದ್ರೆ ಗುರುಗಳಿಗೆ ಹೇಳ್ಬೇಕಾಗ್ಯದ ನಮ್ಮ ಮಹಾರಾಜರಿಗೆ. ನಿಡೋಣಿ ಒಳಗೆ ಇದಕ್ಕಿಂತ ಮೊದಲು ಸತ್ಸಂಗ ಶುರು ಮಾಡಿದ್ದೇವೆ ಅಲ್ಲಿ ಗುರುವಾರಕ್ಕೊಮ್ಮೆ, ಅಲ್ಲಿ ತಿಂಗಳಿಗೊಮ್ಮೆ ಅಲ್ಲಲ್ಲಿ ವಾರಕ್ಕೊಮ್ಮೆ, ವಾರಕ್ಕೊಮ್ಮೆ ಸತ್ಸಂಗ ಮಾಡೋದು. ವಾರಕ್ಕೆ ಒಂದೊಂದು ವಾರ ಒಮ್ಮೆ ಏಳು ಎಂಟೆಂಟು ನೂರು ಮಂದಿ ಕೂಡ್ತಿತ್ತಲ್ಲಿ. ಈಗೂ ಕೂಡ್ತದೆ. ಮತ್ತೆ ಮೊನ್ನೆ ಗುರುವಾರ ಹೋಗಿದ್ದು ನಾನು, ಕನಿಷ್ಠ ಅಂದ್ರೆ ಮೂರು ನಾಲ್ಕು ನೂರು ಮಂದಿ ಕೂಡಿತ್ತು. ಆ ಬಂದವರಿಗೆಲ್ಲ ಪ್ರಸಾದ ಒಬ್ಬರೇ ಪ್ರಸಾದ ಮಾಡೋದು, ಇಲ್ಲಿ ಹೆಂಗೆ ಮಾಡ್ತಾರಲ್ಲ ಹಂಗೆ. ಏನ ಏನವ್ರ ಭಕ್ತಿ ನೋಡ್ಬಿಟ್ರೆ ಅನಿಸ್ಬಿಡ್ತದ. ಭಕ್ತಿ ಇಲ್ಲದ ಬಡವನು ನಾನಯ್ಯ, ದಾಸಯ್ಯನ ಮನೆಗೆ ಅಲ್ಲಿ ಹೋಗಿ ಕೇಳಿದೆ, ಇಲ್ಲಿ ಹೋಗಿ ಕೇಳಿದೆ, ಎಲ್ಲಿ ಹೋದರೂ ಸಹಿತ ನನ್ನ ಜೋಳಿಗೆನ ತುಂಬುವಲ್ತಾಗ್ಯದ. ಯಾಕಂದ್ರೆ ಅಷ್ಟು ನನ್ನ ಭಕ್ತಿ ಇರಲಾರ್ದ ಮನುಷ್ಯ. ಅಷ್ಟೆಲ್ಲ ಸತ್ಸಂಗ ನಡೆಸ್ಕೊಂಡು ಹೋಗವ ಇಲ್ಲಿದ್ದ ನೋಡ್ರಿ. ಹಾಂ, ನಮ್ಮ ಈರಣ್ಣ ಕಂಬಾರ ಅಂತೇಳಿ ನೀವು ಒಂದು ಸ್ವಲ್ಪ ಇವ್ರನ್ನೆಲ್ಲರೂ ನೋಡ್ರಿ, ಅವನ್ನ ಎಲ್ಲ ಜವಾಬ್ದಾರಿ ತಗೋತಾನ. ಮಠದಾಗೆ ನಿಡೋಣೆಯೊಳಗೆ ಮನೆ ಇದ್ರು ಸಹಿತ ಮಠದಾಗೆ ಮಲ್ಕೋತಾನ, ಮಠದಾಗೆ ಇರ್ತಾನ, ಎಲ್ಲ ನಡೆಸ್ಕೊಂಡು ಅವ ಇದ್ದಾನ. ಆಮೇಲೆ ನಮ್ಮ ಅಣ್ಣೂರ ಅವ್ರು ಬಂದಾರೆಲ್ಲ ಇಲ್ಲಿ. ಯಾಕೆ ಅವ್ರು ನೆನೆಸ್ಬೇಕಂದ್ರೆ, ಪ್ರಪಂಚ ರಗಡ ಮಾಡಿದವ್ರು ನೋಡೀನಿ, ನಾನು ನೋಡೀನಿ. ಪರಮಾರ್ಥಕ್ಕಾಗಿ ಜೀವನ ಇಟ್ಟವ್ರನ್ನ, ಪರಮಾರ್ಥಕ್ಕಾಗಿ ತಮ್ಮ ತನು ಮನ ಧನ ಅರ್ಪಣೆ ಮಾಡಿದವರು ಎಲ್ಲೇ ಒಬ್ಬರು ಸಿಗ್ತಾರೆ. ಅಂಥವ್ರೆಲ್ಲರ ಒಂದು ದರ್ಶನ, ಅಂಥವರೆಲ್ಲರ ಒಂದು ಸಂಗತಿ ನನಗೆ ನನ್ನ ಗುರುನಾಥ ಸದ್ಗುರು ಸಮರ್ಥ ರಂಗರಾವ್ ಮಹಾರಾಜರ ಒಂದು ಕೃಪೆಯಿಂದ ಈ ಒಂದು ಇದ್ರಾಗ ನನಗೆ ಸಿಕ್ತು. ಯಾಕೆ ಬಬಲೇಶ್ವರದಾಗ ನಾ ಕಂಟ್ರೋಲರ್ ಅಂತ ಬಂದಿದ್ದೆ. ಬಂದಾಗ ಏನು ಪ್ರಾರಂಭ ಮಾಡಿದ್ದು ಇನ್ನೂ ತನಕ ನಡೆದವ, ಮುಂದೂ ನಡೀತಾವ. ಯಾಕೆ ನಡೀತಾವ ಅಂತೀರಂದ್ರೆ, ಇದನ್ನು ಮಾಡೋರು ನಾವಲ್ಲ, ಸತ್ಸಂಗಗಳನ್ನು ಮಾಡೋರು ನಾವಲ್ಲ. ಸತ್ಸಂಗಗಳು ಸದ್ಗುರುನಾಥನ ಪ್ರೇರಣಾ ಪ್ರಕಾರ ನಡೀತಾ ಹೊರತಾಗಿ ಇಲ್ಲಿ ನಾನು ಮಾಡೀನಿ ಅಂತ ಅಹಂ ಕರ್ತೃತ್ವದ ಅಹಂಕಾರ ಬಂತು ಅಂತ ತಿಳ್ಕೊರಿ ನೀವು. ಆವಾಗ ನಿಮ್ಮನ್ನು ದೂರ ಸರಿಸಿಬಿಡ್ತಾರೆ, ಮತ್ತೆ ಯಾರ ಕೈಲೇನೋ ಮಾಡ್ತಾರೆ. ನಮ್ಮ ಮಹಾರಾಜರು ಮನೆ ಬಿಟ್ಟು ಪ್ರಪಂಚ ತ್ಯಾಗ ಮಾಡುವ ಹೊತ್ನ್ಯಾಗ ಒಂದಿಷ್ಟು ಹೊಲ ಇಟ್ಕೊಂಡಿದ್ರಂತೆ. ಹೋಗಿ ನಾವೊಂದು ನನ್ನ ಗುರುವಿನ ವೃಂದಾವನ ಕಟ್ಟಬೇಕಂತೇಳಿ ನಮ್ಮ ರಾಮಚಂದ್ರ ಮಹಾರಾಜರ ಕನಸಿನಾಗ ಬಂದು ಹೇಳಿದ್ರಂತೆ. ಏನೋ ರಂಗಣ್ಣ ಅಂದ್ರಂತವ್ರು, ನೀನು ನಾನು ನೀವು ಹೊರಗೆ ಬಿಟ್ಟು ಮನೆಗೆ ಬಿಟ್ಟು ಬಾ, ನೀನು ಕಡ್ಡಿ ಕೈಲೇ ಗುಡ್ಡದಂಥ ಕೆಲಸ ಮಾಡಿಸೋಳಿಕ್ಕೆ ನಾ ಇದ್ದೀನಿ, ಏನು ಹುಚ್ಚಿದ್ದೀಯೋ ಅದನ್ನ ಇಲ್ಲಿ ಇಟ್ಕೊಂಡು ಕೂಡ್ತೇನಂದ್ರು. ಆ ಕ್ಷಣದಾಗ ಉಟ್ಟು ಬಟ್ಟಿ ಮೇಲೆ ಬಂದುಬಿಟ್ರು ನಮ್ಮ ಮಹಾರಾಜರು. ಏನೂ ಇಲ್ಲ, ಉಟ್ಟು ಬಟ್ಟಿ ಮೇಲೆ ಬಂದ ಮನೆ ಬಿಟ್ಟು ಬಂದಂಥ ನಮ್ಮ ಮಹಾರಾಜರು. ಅಂಥ ಸದ್ಗುರುನಾಥನ ಒಂದು ಬ ಗರಡಿಯೊಳಗೆ ನಾವು ಬೆಳೆದೇವು ಅಂತೇಳಿ ಇಂಥ ಎಲ್ಲ ಕಾರ್ಯಕ್ರಮಗಳು ನಡೀಲಿಕ್ಕತ್ತಾವ. ಇನ್ನೂ ಹೀಗೆ ನಡೀಲಿ. ನಾವು ಏನಪ್ಪ ಅಂದ್ರೆ ನಿಮ್ಮೆಲ್ಲರ ಜೊತೆ ಮತ್ತೆ ನಾವು ಭಾಗವಹಿಸ್ತೇವೆ, ವಹಿಸಿ ಮತ್ತೆ ಇನ್ನೂ ಇದಕ್ಕಿಂತ ಹೆಚ್ಚು ಏನಪ್ಪ ಅಂದ್ರೆ ಭಗವಂತನ ಭಕ್ತಿಗೆ ಜನರು ತಯಾರಾಗಲಿ. ಯಾಕಂದ್ರೆ ನಮ್ಮ ಸಂಪ್ರದಾಯ ಏನದಲ್ಲ, ಸಂಪ್ರದಾಯದೊಳಗೆ ಸಮರ್ಥರಂತಾರ. ಆಮ್ಚಿ ಪ್ರತಿಜ್ಞಾ ಐಸಿ, ನಮ್ಮ ಪ್ರತಿಜ್ಞೆ ಹಿಂಗದ, ಕಾಹಿ ನಾ ನ ಮಾಗಣೆ ಶಿಷ್ಯಾಸಿ, ನಾವು ಶಿಷ್ಯರಂತಲ್ಲಿ ಏನೂ ಬೇಡೋದಿಲ್ಲ. ಆಪಣ ಮಾಗೆ ಜಗದೀಶಾಸಿ ಭಜತ ಜಾವೆ, ನಮ್ಮ ಉತ್ತರೋತ್ತರ ಭಕ್ತಿ ಬೆಳಿಬೇಕು ನೋಡಪ್ಪ, ಇಷ್ಟೇ ನಿಮಗೆ ಕೇಳ್ತೇವೆ, ಮತ್ತೊಂದು ಏನೂ ಕೇಳೋದಿಲ್ಲ ಅಂತೇಳಿ ಆಣಿ ಮಾಡಿ ಹೇಳ್ಯಾರ. ಹಂಗೆ ನಾವು ನೀವು ಆ ಸದ್ಗುರುಗಳ ಇಚ್ಛೆ ಪೂರ್ತಿ ಆಗೋ ಸಂಬಂಧ ನಮ್ಮ ಸರ್ವಸ್ವವನ್ನು ಸದ್ಗುರು ವ್ಯಕ್ತಿಗೆ ಅರ್ಪಣೆ ಮಾಡಿದೆ ಅಂದ್ರೆ ನಮ್ಮನ್ನು ಸಶಿಷ್ಯರ ಲಿಸ್ಟ್ನಾಗ ಸೇರಿಸ್ಕೋತಾನೆ ಸದ್ಗುರುನಾಥ್. ಇರ್ಲಿಕ್ಕಂದ್ರೆ ದೊಡ್ಡ ಡೈರಿ ಒಂದಿರ್ತದಂತ, ಪರ್ಸನಲ್ ಡೈರಿ ಒಂದಿರ್ತದಂತ. ರಾಮ ಬರ್ಕೋತ ಕೂತಿದ್ದಂತ. ಮೊನ್ನೆ ಎಷ್ಟು ಸರಿ ಹೇಳಿದ್ರು ಸಮಾಧಾನ ಆಗವಲ್ತು ನನಗೆ. ಹನುಮಂತ ನೋಡ್ಕೋತ ಕೂತಿದ್ದ, ಪ್ರಭು ಏನು ಬರ್ಲಿಕ್ಕತ್ತಿದ್ದೆ ಅಂದ. ಅವ ಹೋಗಿ ಹೋಗಿ ನೋಡ್ತಾನ, ಎಲ್ಲರ ಹೆಸರು ಬರ್ದಾನ. ಬರ್ದಕ್ಕೆ ಬಂದು ರಾಮ, ಇವು ರಾಮ ಇವನ್ನೆಲ್ಲ ಯಾರ ಹೆಸರು ಇವು ಅಂದ. ನನ್ನ ಭಕ್ತರ ಹೆಸರು ಅಂದ. ಮತ್ತು ನನ್ನ ಹೆಸರನ್ನೇ ಇಲ್ಲಲ್ಲ ಅಂತ. ನಾನು ನಿನ್ನ ಭಕ್ತ ಅಲ್ಲನು ಅಂತ ಕೇಳಿದ. ಏ ಇದು ನನ್ನ ಭಕ್ತರದ್ದು ಇದು ಅಂತಂದ್ರೆ ಅವರು, ನನ್ನ ಭಕ್ತರ ಡೈರಿ ಅದ, ನಿಂದು ಮತ್ತೊಂದು ಡೈರಿ ಆಗದ ಅಂತ ಹೇಳಿದಂತ. ಅದ್ಯಾವುದು ಮಾರಾಯ ಅದಂತ. ನಾ ಯಾರು ಭಕ್ತಿ ಮಾಡ್ತಾನ ಅವ್ರ ಹೆಸರದಾಗುವ ಅಂಥ ಭಕ್ತಾಗ್ರಣಿ ಅವನ ಸ್ಥಾನದಾಗ ಕೂತ್ಕೊಂಡು ನಾವು ಚಿಂತನೆ ಮಾಡಿದೆವು. ಇನ್ನು ಸದ್ಗುರುಗಳಿಂದ ಏನಪ್ಪ ಅಂದ್ರೆ ಮಹಾರಾಜರ ಒಂದು ನಾಲ್ಕು ಹಿತೋಪದೇಶಗಳು ಆಗ್ತಾವ, ನಾವು ನೀವುಗಳೆಲ್ಲ ಕೇಳಿ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಲ ಮಾಡೋಣ. ಇಲ್ಲಿಗೆ ಮುಗಿಲಿಲ್ಲ, ಒಂದೂರ ಒಂದು ಮತ್ತು ವಜ್ರಮಂದ ಶುರು ಮಾಡಬೇಕು. ರಾಜಾದಿರಾ ಸದ್ಗುರು ಮಹಾರಾಜ್ ಕಿ ಜಯ.